ನೀವು ಇಲ್ಲಿ ಇದ್ದೀರಾ, ಈ ಕ್ಷಣ. ನಿಮ್ಮ ಕಣ್ಣು ಈ ವಿಡಿಯೋ ನೋಡ್ತಿದ್ರು ನಿಮ್ಮ ಮನಸ್ಸು ಎಲ್ಲಿದೆ? ಇನ್ನೂ ಕೆಲಸದ ಬಗ್ಗೆನಾ? ನಾಳೆ ಏನು ಆಗುತ್ತೆ ಅನ್ನೋ ಟೆನ್ಷನ್ನ? ಅಥವಾ ಯಾರೋ ಹೇಳಿದ ಮಾತು ಮೈಂಡ್ ಒಳಗೆ ಲೂಪ್ ಆಗ್ತಿದ್ಯಾ? ನಾವು ಬಹುತೇಕ ಜನ ದೇಹದಿಂದ ಇಲ್ಲಿದ್ದೀವಿ, ಆದರೆ ಮನಸ್ಸು ಯಾವಾಗಲೂ ಬೇರೆ ಜಾಗದಲ್ಲಿ. ಮನೆಗೆ ಬಂದರೂ ಆಫೀಸ್ ಮೈಂಡ್, ಆಫೀಸ್ ಇದ್ರೂ ಫೋನ್ ಮೈಂಡ್. ಇದಕ್ಕೆ ನಾವು ಒಂದು ಹೆಸರಿಟ್ಟಿದ್ದೇವೆ, ಪ್ರೆಸೆಂಟ್ ಮೂಮೆಂಟ್ಗೆ ಬದುಕದ ಜೀವನ. ಇವತ್ತು ನಾವು ಯಾಕೆ ಹೀಗೆ ಆಗ್ತಿದೆ ಅನ್ನೋದನ್ನ ಮತ್ತು ಇದನ್ನು ಪ್ರಾಕ್ಟಿಕಲಿ ಹೇಗೆ ಚೇಂಜ್ ಮಾಡಬಹುದು ಅನ್ನೋದನ್ನ ಸ್ಲೋ ಆಗಿ, ಕ್ಲಿಯರ್ ಆಗಿ ಮಾತನಾಡ್ತೇವೆ. ಕಾರಣ 1, ಫ್ಯೂಚರ್ ಟೆನ್ಷನ್ ನಮ್ಮ ಎನರ್ಜಿ ಹೀರುತ್ತೆ. ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದು ತಪ್ಪಲ್ಲ, ಆದರೆ ಫ್ಯೂಚರ್ ಟೆನ್ಷನ್ ಒಂದು ಸಮಸ್ಯೆ. ಉದಾಹರಣೆ, ಒಬ್ಬ ತಂದೆ, ಅವನ ಮಗ ಇನ್ನೂ ಸ್ಕೂಲ್ಗೆ ಹೋಗ್ತಿದ್ದಾನೆ. ಅವನು ಮಗನ ಜೊತೆ ಆಟ ಆಡೋ ಸಮಯದಲ್ಲೂ ಮನಸ್ಸಿನಲ್ಲಿ ಒಂದೇ ಕ್ವೆಶ್ಚನ್, ಇವನ ಫ್ಯೂಚರ್ ಏನು? ನಾನು ಸಾಕಷ್ಟು ಅರ್ನ್ ಮಾಡ್ತಿದ್ದೀನಾ? ಫೀಸ್ ಹೇಗೆ ಮ್ಯಾನೇಜ್ ಮಾಡೋದು? ಇದರಿಂದ ಏನಾಗುತ್ತೆ? ಮಗನೊಂದಿಗೆ ಕಳೆದ ಸಮಯ ಕಳೆದು ಹೋಗಿದೆ. ಮಗನಿಗೂ ಅಟೆನ್ಷನ್ ಸಿಗಲಿಲ್ಲ, ತಂದೆಗೆ ಶಾಂತಿ ಇಲ್ಲ. ಫ್ಯೂಚರ್ ಟೆನ್ಷನ್ present moment ಅನ್ನು ಸಂಪೂರ್ಣ ಕದಿಯುತ್ತದೆ. ಕಾರಣ 2, ಪಾಸ್ಟ್ ರಿಪ್ಲೇ ನಮ್ಮನ್ನು ಒಳಗೆ ಕಟ್ಟಿ ಹಾಕುತ್ತದೆ. ಒಬ್ಬ ಮಹಿಳೆ ಎಕ್ಸಾಂಪಲ್. ಅವಳು 3 ವರ್ಷ ಹಿಂದೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಳು. ಅದು ಫೇಲ್ ಆಯಿತು. ಇವತ್ತು ಅವಳಿಗೆ ಒಳ್ಳೆಯ ಐಡಿಯಾ ಇದೆ, ಆದರೆ ಮನಸ್ಸು ಹೇಳುತ್ತೆ, ಆಗ ಏನಾಯಿತು ನೆನಪಿದೆಯಾ? ಮತ್ತೆ ಅದೇ ಆಗ್ಬಿಟ್ರೆ? ಪಾಸ್ಟ್ ಎಕ್ಸ್ಪೀರಿಯನ್ಸ್ ಲೆಸನ್ ಆಗಬೇಕು, ಲೈಫ್ ಸೆಂಟೆನ್ಸ್ ಆಗಬಾರ್ದು. ಪಾಸ್ಟ್ ರಿಪ್ಲೇ ಆದರೆ ಪ್ರೆಸೆಂಟ್ ಆಕ್ಷನ್ ಆಗಲ್ಲ. ಕಾರಣ 3, ಫೋನ್ ನಮ್ಮ ಫೋಕಸ್ ಅನ್ನು ತುಂಡು ತುಂಡು ಮಾಡುತ್ತದೆ. ಒಬ್ಬ ಸ್ಟೂಡೆಂಟ್ ಬಗ್ಗೆ ಯೋಚಿಸಿ. ಅವನು ಓದಲು ಕುಳಿತಿದ್ದಾನೆ. ಮೊದಲು 10 ನಿಮಿಷ ಓದುತ್ತಾನೆ. ಅಷ್ಟರಲ್ಲಿ ಫೋನ್ ಕೈಗೆ ಬರುತ್ತೆ. 5 ನಿಮಿಷ ರೀಲ್ಸ್ ನೋಡುತ್ತಾನೆ. ಮತ್ತೆ ಪುಸ್ತಕ ತೆಗೆಯುತ್ತಾನೆ. ಅದೇ ಸಮಯಕ್ಕೆ ನೋಟಿಫಿಕೇಶನ್ ಬರುತ್ತೆ, ರಿಪ್ಲೈ ಕೊಡ್ತಾನೆ. ಹೀಗೆ 2 ಗಂಟೆ ಕುಳಿತಿದ್ರೂ ನಿಜವಾದ ಓದು ಆಗಿರೋದು 20 ನಿಮಿಷವೂ ಇರಲ್ಲ. ಇದಕ್ಕೆ ಕಾರಣ ಅವನ ಇಂಟೆಲಿಜೆನ್ಸ್ ಕಡಿಮೆ ಅಂತಲ್ಲ, ಅವನ ಅಟೆನ್ಷನ್ ತುಂಡು ತುಂಡಾಗಿದೆ. ಫೋನ್ ನಮ್ಮ ಮೈಂಡನ್ನು ಒಂದೇ ಜಾಗದಲ್ಲಿ, ಒಂದೇ ಕೆಲಸದಲ್ಲಿ ಇರಲು ಬಿಡೋದಿಲ್ಲ. ಕಾರಣ 4, ನಾವು ಹ್ಯಾಪಿನೆಸ್ ಅನ್ನು ಕಂಡೀಷನ್ ಮಾಡ್ತೇವೆ. ನಾವು ಹೇಳ್ತೀವಿ, ಸ್ಯಾಲ್ರಿ ಇನ್ಕ್ರೀಸ್ ಆದಮೇಲೆ ರಿಲ್ಯಾಕ್ಸ್, ಲೋನ್ ಕ್ಲಿಯರ್ ಆದಮೇಲೆ ಹ್ಯಾಪಿ, ವೇಟ್ ಕಡಿಮೆ ಆದಮೇಲೆ ಕಾನ್ಫಿಡೆಂಟ್. ಒಬ್ಬ ಎಂಪ್ಲಾಯಿ ಎಕ್ಸಾಂಪಲ್. ಅವನು ಪ್ರಮೋಷನ್ ಪಡೆದ. ಒಂದು ತಿಂಗಳು ಖುಷಿ, ನಂತರ ಹೊಸ ಪ್ರೆಷರ್. ಹ್ಯಾಪಿನೆಸ್ ಕಂಡೀಷನ್ ಮೇಲಿದ್ರೆ ಪ್ರೆಸೆಂಟ್ ಮೂಮೆಂಟ್ಗೆ ಯಾವತ್ತೂ ವ್ಯಾಲ್ಯೂ ಇರಲ್ಲ. ಕಾರಣ 5, ಸೈಲೆನ್ಸ್ ಅಂದರೆ ಇನ್ನರ್ ಟ್ರೂತ್. ಒಬ್ಬ ವ್ಯಕ್ತಿಯನ್ನು ಊಹಿಸಿ. ರಾತ್ರಿ ಸಮಯ, ಎಲ್ಲರೂ ನಿದ್ದೆಗೆ ಹೋಗಿದ್ದಾರೆ, ಅವನು ಒಬ್ಬನೇ. ಅವನ ಫೋನ್ ಬ್ಯಾಟರಿ ಡೌನ್ ಆಗುತ್ತದೆ. ಅಚಾನಕ್ ಸಂಪೂರ್ಣ ಮೌನ. ಆ ಕ್ಷಣದಲ್ಲಿ ಅವನ ಮನಸ್ಸು ಕೆಲಸ ಶುರು ಮಾಡುತ್ತದೆ. ಹಗಲು ತುಂಬ ಓಡಿಸುತ್ತಿದ್ದ ಯೋಚನೆಗಳು ಈಗ ಒಂದೊಂದಾಗಿ ಮೇಲೆ ಬರುತ್ತವೆ. ಭಯಗಳು, ಹಿಂದಿನ ತಪ್ಪುಗಳ ನೆನಪು, ಇನ್ನೂ ಉತ್ತರ ಸಿಗದ ಪ್ರಶ್ನೆಗಳು. ಅವನಿಗೆ ಒಂಥರ ಅನ್ಕಂಫರ್ಟಬಲ್ ಆಗುತ್ತದೆ. ಮನಸ್ಸಿಗೆ ಸರಿ ಇಲ್ಲ ಅನ್ನಿಸುತ್ತೆ.
ಅದಕ್ಕೆ ತಕ್ಷಣ ಟಿವಿ ಆನ್ ಮಾಡ್ತಾನೆ ಅಥವಾ ಫೋನ್ಗೆ ಮತ್ತೆ ಚಾರ್ಜ್ ಹಾಕ್ತಾನೆ. ನಮಗೆ ಸೈಲೆನ್ಸ್ ಇಷ್ಟವಿಲ್ಲ, ಏಕೆಂದರೆ ಸೈಲೆನ್ಸ್ ನಮ್ಮನ್ನೇ ಎದುರಿಸೋಕೆ ಹೇಳ್ತದೆ. ಆದರೆ ಯಾವಾಗಲೂ ಮೌನದಿಂದ ಓಡಿದ್ರೆ ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳೋದು ಯಾವತ್ತೂ ಸಾಧ್ಯವಾಗಲ್ಲ. ಸೈಲೆನ್ಸ್ ತಪ್ಪಿಸೋದ್ರಿಂದಲ್ಲ, ಸೈಲೆನ್ಸ್ ಒಪ್ಪಿಕೊಂಡಾಗಲೇ ನಿಜವಾದ ಸೆಲ್ಫ್ ಅಂಡರ್ಸ್ಟ್ಯಾಂಡಿಂಗ್ ಶುರುವಾಗ್ತದೆ. ಇಂದಿನ ಕ್ಷಣವನ್ನು ಬದುಕೋದು ಪ್ರಾಕ್ಟಿಕಲ್ ಸ್ಟೆಪ್ಸ್. ಉದಾಹರಣೆಗೆ, ಬೆಳಿಗ್ಗೆ ಟೀ ಕುಡಿಯುವಾಗ ಟಿವಿ ಆಫ್ ಮಾಡಿ, ಫೋನನ್ನು ಸ್ವಲ್ಪ ದೂರ ಇಡಿ. ಟೀಯ ರುಚಿ ಹೇಗಿದೆ, ಅದರ ವಾಸನೆ ಏನು, ಬಿಸಿ ಹೇಗಿದೆ ಅನ್ನೋದನ್ನು ಗಮನಿಸಿ. ಇಡೀ ದಿನ mindfulness ಬೇಕಾಗಿಲ್ಲ. ದಿನಕ್ಕೆ ಒಂದೇ ಕೆಲಸ ಇಂಥ ಗಮನದೊಂದಿಗೆ ಮಾಡಿದರೆ ಸಾಕು. ಸ್ಟೆಪ್ 2, ಥಾಟ್ ನೋಟಿಸ್ ಮಾಡಿ, ಫೈಟ್ ಮಾಡಬೇಡಿ. ಟೆನ್ಷನ್ ಬಂದಾಗ ಇದು ತಪ್ಪು ಅಂತ ನಿಮ್ಮನ್ನು ದೂಷಿಸಬೇಡಿ. ಅದರ ಬದಲಿಗೆ ನಿಮ್ಮ ಮನಸ್ಸಿಗೆ ಹೇಳಿಕೊಳ್ಳಿ, ಈಗ ನನ್ನ ಮೈಂಡ್ ಮುಂದಿನ ಬಗ್ಗೆ ಯೋಚಿಸ್ತಿದೆ, ಅಷ್ಟೇ ಸಾಕು. ಈ ಅರಿವೇ ಮನಸ್ಸಿಗೆ ನಿಧಾನವಾಗಿ ಕಂಟ್ರೋಲ್ ಕೊಡುತ್ತದೆ. ಸ್ಟೆಪ್ 3, 3 ಡೀಪ್ ಬ್ರೆತ್ಸ್ ರೂಲ್. ಯಾವಾಗ ತುಂಬ ಓವರ್ವೆಲ್ಮ್ಡ್ ಅನ್ನಿಸ್ತೋ 3 ಬಾರಿ ನಿಧಾನವಾಗಿ ಉಸಿರಾಡಿ. ಉಸಿರೆಳೆಯುವಾಗ ಮನಸ್ಸಿನಲ್ಲಿ ಹೇಳಿಕೊಳ್ಳಿ, ಇದು ಈ ಕ್ಷಣ. ಉಸಿರು ಬಿಡುವಾಗ ಹೇಳಿಕೊಳ್ಳಿ, ನಾನು ಸೇಫ್. ದೇಹ ನಿಧಾನವಾದರೆ ಮನಸ್ಸು ಕೂಡ ನಿಧಾನವಾಗಿ ಅದನ್ನು ಅನುಸರಿಸುತ್ತದೆ. Step 4, end of day simple question. ರಾತ್ರಿ ಕೇಳಿಕೊಳ್ಳಿ, ಇವತ್ತು ನಾನು ಯಾವ ಕ್ಷಣದಲ್ಲಿ ನಿಜವಾಗಿಯೂ ಪ್ರೆಸೆಂಟ್ ಇದ್ದೆ? ಒಂದು ಮೂಮೆಂಟ್ ಸಾಕು. ಈ ಥಾಟ್ ನಿಮ್ಮ ಮೈಂಡ್ನಲ್ಲಿ ಸೆಟಲ್ ಆಗಲು ಬಿಡಿ. ನೀವು ಈ ಕ್ಷಣವನ್ನು ರಿಫ್ಲೆಕ್ಟ್ ಮಾಡಿದರೆ ನಿಮ್ಮ ಮನಸ್ಸು ನಿಧಾನವಾಗಿ ಕಾಮ್ ಆಗುತ್ತೆ ಮತ್ತು ನಿಮ್ಮ ಅಟೆನ್ಷನ್ ಕಂಟ್ರೋಲ್ ಉತ್ತಮವಾಗುತ್ತೆ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ. ಈ ಸಿಂಪಲ್ ರಿಫ್ಲೆಕ್ಷನ್ ಸ್ಟೆಪ್ ನಿಮ್ಮ ಡೈಲಿ ಲೈಫ್ಗೆ ಮೊಮೆಂಟಮ್ ಕೊಡ್ತದೆ. ಲೈಫ್ ಸ್ಪೀಡ್ ಇನ್ಕ್ರೀಸ್ ಆಗ್ತಿದೆ. ಆದರೆ ನಾವು ಸ್ಲೋ ಆಗಿ ಮೈಂಡ್ಫುಲ್ ಆಗಿ ಬದುಕೋದು ಕಲಿಬೇಕು. present moment ಅಂದರೆ ಪ್ರಾಬ್ಲಮ್ ಫ್ರೀ ಲೈಫ್ ಅಲ್ಲ. present moment ಅಂದರೆ ಪ್ರಾಬ್ಲಮ್ ಜೊತೆಯಲ್ಲೂ ಪೀಸ್. ನೀವು ಎಕ್ಸ್ಟ್ರಾರ್ಡಿನರಿ ಆಗಬೇಕಿಲ್ಲ, ಪರ್ಫೆಕ್ಟ್ ಆಗಬೇಕಿಲ್ಲ, ಜಸ್ಟ್ ಪ್ರೆಸೆಂಟ್ ಆಗಿ. ಈ ವಿಡಿಯೋ ನಿಮ್ಮ ಮೈಂಡ್ಗೆ ಕ್ಲಾರಿಟಿ ಕೊಟ್ಟಿದ್ರೆ ಲೈಕ್ ಮಾಡಿ, ಒಬ್ಬರಿಗೆ ಶೇರ್ ಮಾಡಿ. ಇನ್ನಷ್ಟು simple practical Kannada life lessons ಬೇಕಾದರೆ Kannada life lessons channel subscribe ಮಾಡಿ.